ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ Target forty ಸೀರೀಸನ್ನು ತ್ರಿಭುಜಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಹದಿಮೂರನೇ ಪ್ರಶ್ನೆ ಏನಂತ ಬಂದಿದೆ ನೋಡ್ರಿ. ಚಿತ್ರವನ್ನು ಕೊಟ್ಟಿದ್ದಾರೆ, ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಕೊಟ್ಟಿರುವ ಚಿತ್ರದಲ್ಲಿ ಡಿ ಸಮಾಂತರ ಬಿ ಸಿ ಇದೆ. ಡಿ ಇದ್ದದ್ದು ಬಿ ಸಿಗೆ ಸಮಾಂತರವಾಗಿದೆ. ಇದು ದತ್ತಾಂಶ ನಿಮಗೆ. ತ್ರಿಭುಜ ಎ ಬಿ ಸಿನಲ್ಲಿ ಡಿ ಸಮಾಂತರ ಬಿ ಸಿ ಇದೆ. ಡಿ ಸಮಾಂತರ ಬಿ ಸಿ ಬರೆಯೋಣ. ಆಮೇಲೆ ಎ ಮೂರು ಸೆಂಟಿಮೀಟರ್ ಇದೆ. ಏನೇನಿದೆಯಲ್ಲ ಇಲ್ಲಿ ಚಿತ್ರದೊಳಗೆ ಹಾಕೋಣ, ಈಸಿ ಆಗತ್ತೆ ಲೆಕ್ಕಾಚಾರಕ್ಕೆ. ಎ ಮೂರು ಸೆಂಟಿಮೀಟರ್ ಇದೆ. ಆಮೇಲೆ ಸಿ ಆರು ಸೆಂಟಿಮೀಟರ್ ಇದೆ, ಸಿ ಆರ್ ಇದೆ. ಎ ಡಿ ನಾಲ್ಕು ಇದೆ. ಹಾಗಾದ್ರೆ ಏನು ಕಂಡುಹಿಡಿಬೇಕಾಗೈತಿ? ಎ ಬಿ ಅನ್ನು ಕಂಡುಹಿಡಿಬೇಕಾಗೈತಿ. ಎ ಬಿ ಉದ್ದವನ್ನು ಕಂಡುಹಿಡಿಬೇಕಾಗೈತಿ. ಈಗಾಗಲೇ ಹಿಂದಿನ ಒಂದು ಪ್ರಶ್ನೆಗಳ ಸರಣಿಯಲ್ಲಿ ಈ ಪ್ರಕಾರದ ಲೆಕ್ಕಗಳನ್ನು ಮಾಡಿದ್ದೀವಿ. ತ್ರಿಭುಜ ಎ ಬಿ ಸಿದೊಳಗೆ ಡಿ ಎ ಇದ್ದದ್ದ ಬಿ ಸಿಗೆ ಸಮಾಂತರ ಐತಿ. ಆ ಕಾರಣಕ್ಕೋಸ್ಕರ ಥೇಲ್ಸನ ಉಪಪ್ರಮೇಯ ಹಚ್ಚಿರಿ. ಹೆಂಗ್ ಬರೀನು ಇಲ್ಲ ಅಂದ್ರೆ ನಾವು ಎ ಬಿ ಬೇಕಾಗೈತೆ ನಮಗೆ, ಅದಕ್ಕೆ ಮೊದಲೇ ಎ ಬಿ ಇಟ್ಕೊಂಡು ಎ ಬಿ ಡಿವೈಡೆಡ್ ಬೈ ಗೊತ್ತಿರ್ತಕ್ಕಂಥ ಭಾಗ ಇಲ್ಲಿ ಎ ಬಿ ಡಿವೈಡೆಡ್ ಬೈ ಏನು ತಗೋಬೇಕು? ಎ ಡಿ ತಗೋಬೇಕು. A B divided by A D equal to ಬರೀರಿ ಏನಂದ್ರೆ A B by A D equal to ಇಲ್ಲಿ ಎ ಬಿ ತಗೊಂಡಿರಿ, ಇದು ನಿಮ್ಮ ತಲೆಯಾಗಿರ್ಬೇಕು. ಅಲ್ಲಿ ಹೆಂಗಾರೆ ತಗೊಳಕ್ ನಡೆಯಂಗಿಲ್ಲ. ಎ ಬಿ ಇಲ್ಲಿ ಪೂರ್ಣ ತಗೊಂಡಿದ್ರಲ್ಲ, ಅಲ್ಲಿ ಪೂರ್ಣ ತಗೋರಿ, ಎದಿಂದ ಸಿ ತನ. ಎ ಸಿ ಡಿವೈಡೆಡ್ ಬೈ ಇಲ್ಲಿ ಎ ಡಿ ತಗೊಂಡಿರಲ್ಲ, ಹಂಗ ಅಲ್ಲಿ ಯಾವ ಪಾರ್ಟ್ ತಗೋಬೇಕು? ಎ ಇ ತಗೋಬೇಕು. ಎ ಇ ತಗೋಬೇಕು. ಇನ್ನು ಗೊತ್ತಿದ್ದವು ಹಾಕ್ರಿ, ಗೊತ್ತಿರಲ್ಲ ಅದು ಬಿಡ್ರಿ. ಎ ಬಿ ಗೊತ್ತಿಲ್ಲ ಅದನ್ನ ಹಂಗ ಬಿಡ್ರಿ. ಎ ಡಿನ ಬೆಲೆ ಎಷ್ಟಾಗ್ತದೆ ನೋಡ್ರಿ. ಎ ಡಿ ಎಷ್ಟು? ನಾಲ್ಕು. ಆಮೇಲೆ ಎ ಸಿ ಎಷ್ಟು? ಎದಿಂದ ಸಿದವರೆಗೆ ಆರು ಮೂರು ಒಂಬತ್ತು ಕೂಡಿಸ್ರಿ ಅದನ್ನ. ಡಿವೈಡೆಡ್ ಬೈ ಎ ಇ ಎಷ್ಟು? ಮೂರು. ಇನ್ನು ಅವರೇ ಗುಣಾಕಾರ ಮಾಡೋಣ. ಎ ಬಿ ಈಕ್ವಲ್ ಟು ಒಂಬತ್ತು ಬಾಗ್ಲೆ ಮೂರು ಗುಂಡ್ಲೆ ನಾಲ್ಕು. ಮೂರ್ಲೆ ಹೋಗ್ತದಲ್ಲ, ಮೂರೊಂದ್ಲೆ ಮೂರು ಮೂರ್ಲೆ ನಾಲ್ಕು ಮೂರ್ಲೆ ಎಷ್ಟು? ಹನ್ನೆರಡು ಸೆಂಟಿಮೀಟರ್. ಅಂದ್ರೆ ಎ ಬಿಯ ಉದ್ದ ಎಷ್ಟಾಯ್ತು ನಮಗೆ? ಹನ್ನೆರಡು ಸೆಂಟಿಮೀಟರ್ ಅನ್ನೋದನ್ನ ನೋಡ್ತೀವಿ. ಇದೇ ರೀತಿ ಮುಂದಿನ ಒಂದು ಪ್ರಶ್ನೆ ಏನು ಬಂದಿದೆ ನೋಡ್ರಿ. ಆ, ಇಲ್ಲಿ ಈ ತ್ರಿಭುಜ ಎ ಬಿ ಸಿದೊಳಗ ದತ್ತಾಂಶ ಏನಿದೆ ನಮ್ಗೆ? ತ್ರಿಭುಜ ಎ ಬಿ ಸಿನಲ್ಲಿ ಈ ಎಕ್ಸ್ ವೈ ಐತಲ್ಲ, ಎಕ್ಸ್ ವೈ ಇದ್ದದ್ದು ಬಿ ಸಿಗೆ ಸಮಾಂತರ ಐತಿ. ಎಕ್ಸ್ ವೈ ಸಮಾಂತರ ಬಿ ಸಿ ಬರುತ್ತೆ. ಎಕ್ಸ್ ವೈ ಸಮಾಂತರ ಬಿ ಸಿ, ಹೌದಾ? A X P minus three ಅದ. ಎ ಎಕ್ಸ್ ಅಂದಮೇಲೆ ಪಿ ಮೈನಸ್ ತ್ರೀ ಅದ. ಆಮೇಲೆ B X two P minus two ಇದೆ. B X two P minus two.
ಆಮೇಲೆ A Y upon C Y ಒಂದು ನಾಲ್ಕು ಅಂಶ ಐತಿ. A Y upon C Y, A Y divide by C Y, A Y upon C Y ಒಂದು ನಾಲ್ಕು ಅಂಶ ಐತಿ. ಇದನ್ನು ಮುಂದೆ ಉಪಯೋಗ ಮಾಡ್ಕೊಳ್ಳೋಣ. ಇಲ್ಲಿ A Y by C Y ಬರುವಂಗ ನಾವು ಅನುಪಾತ ಬರ್ಕೊಂಡ್ಬಿಡೋಣ. ಈಗ ನೋಡ್ರಿ, ದತ್ತಾಂಶ ಏನು? ದತ್ತ ಏನಂದ್ರ A Y divided by A Y divided by C Y equal to ಒಂದು ನಾಲ್ಕು ಅಂಶ ಬರೀರಿ. ಬಲಗಡೆ ಅಂತೂ ಬೆಲೆ ಐತಿ, ಅದನ್ನೇನು ಟಚ್ ಮಾಡಬೇಡ್ರಿ. A Y upon C Y ಬದಲಿ ನಾವು ಥೇಲ್ಸನ ಪ್ರಮೇಯದ ಪ್ರಕಾರ ಏನು ಹಾಕ್ಬೋದು? A Y upon C Y ಬದಲಿ A X upon B X ಅಂತ ಬರಿಬೋದಲ್ಲ. A X upon B X, ಅದನ್ನು ಬಲಕ್ಕೆ ಬರಿಬೇಡ್ರಿ, ಇದಕ್ಕೆ ಕೆಳಗೆ ಎಳಸ್ರಿ. ಎ ಎಕ್ಸ್ ಅಪಾನ್ ಏನ್ ಬರಿಬೇಕು? ಬಿ ಎಕ್ಸ್. ಇದನ್ನು ಬರೆಯುವ ಸೂಕ್ಷ್ಮತೆಯನ್ನ ಗೊತ್ತು ಮಾಡ್ಕೊಳ್ಳಿ. A X upon B X ಬರಿಬೇಕು. ಈಗ ಎ ಎಕ್ಸ್ ಬೆಲೆ ಎಷ್ಟೈತಿ? ಪಿ ಮೈನಸ್ ತ್ರೀ ಐತಿ. ಬಿ ಎಕ್ಸ್ ಬೆಲೆ ಎಷ್ಟೈತಿ ನೋಡ್ರಿ, ಟೂ ಪಿ ಮೈನಸ್ ಟೂ ಅದ, ಟೂ ಪಿ ಮೈನಸ್ ಟೂ ಅದ. ಮುಗಿತು. ಇನ್ನು ಓರೆ ಗುಣಾಕಾರ ಮಾಡಿ ಸುಲಭೀಕರಣ ಮಾಡ್ರ ಉತ್ತರ ಬರ್ತದ. ಓರೆ ಗುಣಾಕಾರ ಮಾಡೋಣ. ನಾಲ್ಕು into bracket P minus three, ನಾಲ್ಕು into bracket P minus three equal to one into bracket two P minus two, one into bracket two P minus two. ಇನ್ನು ನಾಲ್ಕರಿಂದ ಗುಣಿಸುನು. ನಾಲ್ಕು ಗುಂಡ್ಲೆ ಪಿ ಅಂದ್ರೆ ಎಷ್ಟು? ನಾಲ್ಕು ಪಿ. ನಾಲ್ಕು ಮೂರ್ಲೆ ಎಷ್ಟು? ಹನ್ನೆರಡು. ಒಂದು ಗುಂಡ್ಲೆ ಎರಡು ಪಿ ಅಂದ್ರೆ ಎರಡು ಪಿ. ಆಮೇಲೆ ಮೈನಸ್ ಎಷ್ಟು? ಎರಡು ಆಯ್ತು. ನಾಲ್ಕು ಪಿ, ಆ ಎರಡು ಪಿ ಕಡೆ ತೊಂಬರ್, ಮೈನಸ್ ಟು ಪಿ ಆಯಿತು. ಮೈನಸ್ ಹನ್ನೆರಡು ಕಡೆ ಹೋದ್ರ ಪ್ಲಸ್ ಹನ್ನೆರಡು ಆಯಿತು. ಮುಂದೆ ಎಷ್ಟು ಬರಿಬೇಕು? ಮೈನಸ್ ಎರಡು ಬರಿಬೇಕು, ಮೈನಸ್ ಎರಡು ಬರಿಬೇಕು. ನಾಲ್ಕು ಪಿದೊಳಗೆ ಎರಡು ಪಿ ಹೋದ್ರ ಎರಡು ಪಿ, ಹನ್ನೆರಡರ ಎರಡು ಹೋದ್ರೆ ಎಷ್ಟು? ಹತ್ತು. ಅಂದ್ರೆ ಪಿ ಈಕ್ವಲ್ ಟು ಎಷ್ಟು? ಹತ್ತು ಬಾಗ್ಲೆ ಎರಡು, ಎರಡು ಒಂದ್ಲೇ ಎರಡು ಐದ್ಲೆ ಐದು ಒಂದಾಂಶ ಅಂದ್ರೆ ಪಿ ಈಕ್ವಲ್ ಟು ಎಷ್ಟು ಬಂತು? ಐದು ಬಂತು. ಇದು ಅಳತೆ ಬರೀ ಐದು ಬರೀತೀರೋ ಪಿ ಬೆಲೆ ಕಂಡುಹಿಡಿಯಕ್ಕೆ ಹೇಳ್ಯಾರ. ಇಲ್ಲಿ ಸೆಂಟಿಮೀಟರ್ನಾಗ ಅದೇನು ಕೊಟ್ಟಿಲ್ಲ, ಐದು ಅಷ್ಟೇ ಇಟ್ಬಿಟ್ರೆ ಸಾಕು. ಪಿನ ಬೆಲೆ ಐದು ಬರ್ತದೆ ಅನ್ನೋದು ಗೊತ್ತಾಗ್ತದೆ. ತಿಳಿತಲ್ಲ ಎಲ್ಲರಿಗೂ ಲೆಕ್ಕದ? ಇದು ಕೂಡ ಪರೀಕ್ಷೆಗೆ ಬಂದಿರೋ ಪ್ರಶ್ನೆನೇ ಇದೆ. ಮುಂದಿನ ಪ್ರಶ್ನೆ ನೋಡ್ರಿ, ಸ್ವಲ್ಪ ಟ್ರಿಕ್ಕಿ ಐತಿ ಲೆಕ್ಕ, ಗಮನಿಸ್ರಿ ಏನಂತ. ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿ, ಇಲ್ಲಿ ಅಸಮಬಾಹು ತ್ರಿಭುಜದ ಎ ಬಿ ಸಿ ಒಂದು ತ್ರಿಭುಜ ಹಾಕ್ರಿ, ಕಚ್ಚಾ ಆಕೃತಿ ಎ ಬಿ ಸಿ ಹಾಕೊಳ್ಳೋಣ. ಒಂದು ಅಸಮಬಾಹು ತ್ರಿಭುಜ ಎ ಬಿ ಸಿಗೆ ಎ ಬಿ ಸಿಯಲ್ಲಿ ಬಿ ಸಿಗೆ ಸಮಾಂತರವಾಗಿ ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆಯನ್ನು ಎಳೆಯಿರಿ. ಬಿ ಸಿಗೆ ಸಮಾಂತರವಾಗಿ ಒಂದು ಸರಳ ರೇಖೆ ಎಳೆಯೋಣ, ಅದನ್ನು ಡಿ ಇ ಅಂತ ಹೆಸರಿಸ್ಕೊಳ್ಳೋಣ. ಡಿ ಬಿಂದುವಿನಲ್ಲಿ ಎ ಸಿಯನ್ನು ಅವ್ರಿಗೆ ಹೇಳಿದ ಪ್ರಕಾರ ಡಿ ಬಿಂದುವಿನಲ್ಲಿ ಎ ಸಿಯನ್ನು ಇ ಬಿಂದುವಿನಲ್ಲಿ ಅಲ್ಲ, ಎ ಬಿಯನ್ನು ಡಿ ನಲ್ಲಿ, ಎ ಬಿಯನ್ನು ಡಿ ನಲ್ಲಿ, ಎ ಸಿಯನ್ನು ಇ ನಲ್ಲಿ ಸಂಧಿಸಲಿ, ಅದರ ಪ್ರಕಾರ ಬಂದಿದೆ. ಇನ್ನು ಡಿ ಇ ಅನುಪಾತ ಬಿ ಸಿ ಕೊಟ್ಟಿದ್ದಾರೆ ಅವರು.
ಡಿ ಇ ಅನುಪಾತ ಬಿ ಸಿ, ಡಿ ಇ ಅನುಪಾತ ಬಿ ಸಿ ಎರಡು ಅನುಪಾತ ಐದು ಐತಿ, ಎರಡು ಅನುಪಾತ ಐದು. ಅದು ಅನುಪಾತ ಕೊಟ್ ಎರಡು ಅನುಪಾತ ಐದು ಅಂದ್ರೆ ಎಕ್ಸಾಕ್ಟ್ಲಿ ಎರಡು ಅಲ್ಲದ, ಎರಡರ ಗುಣಕದಾಗ ಇರ್ತೈತಿ. ಎಷ್ಟೋ ಎಷ್ಟಂತ ಗೊತ್ತಿಲ್ಲ ನಮಗದು. ಅದಕ್ಕೆ ಏನು ಮಾಡೋನು, ಡಿ ಇ ಅಂದ್ರೆ ಎರಡು ಎಕ್ಸ್ ತಗೋರಿ, ಆಮೇಲೆ ಬಿ ಇ ಅಂದ್ರೆ ಬಿ ಸಿ ಅಂದ್ರೆ ಎಷ್ಟು ತಗೋತೀರಿ, ಐದು ಎಕ್ಸ್ ತಗೋರಿ. ಅಂದ್ರೆ ಇದು ಎರಡು ಎಕ್ಸ್ ಆತು, ಆಮೇಲೆ ಇದು ಎಷ್ಟಾತು, ಐದು ಎಕ್ಸ್ ಆತು. ಆಮೇಲೆ ಇದು ಸಮಾಂತರ ಐತಿ, ಇದು ಎರಡು ಎಕ್ಸ್ ಐದು ಎಕ್ಸ್. ಇನ್ನ ಏನು ದತ್ತಾಂಶ ಕೊಟ್ಟಿದ್ದಾರೆ ನೋಡೋರು, ಎ ಡಿ ಎರಡು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಎ ಡಿ ಅಷ್ಟ ಎರಡು ಐತಿ, ಎ ಇ ಅಷ್ಟ ಮೂರು ಐತಿ ಈ ಕಡೆ, ಆಮೇಲೆ ಡಿ ಇ ನಾಲ್ಕು ಐತಿ. ಈ ಡಿ ಡಿ ಇ ಉದ್ದ ಎಷ್ಟೈತಿ, ನಾಲ್ಕು ಸೆಂಟಿಮೀಟರ್ ಐತಿ. ಇದು ಎಕ್ಸಾಕ್ಟ್ಲಿ ಇದು ನಿಖರವಾಗಿ ಇದ್ರ ಬೆಲೆ ಕೊಟ್ಟಿದ್ದಾರೆ ನಾಲ್ಕು ಸೆಂಟಿಮೀಟರ್, ಡಿ ನಾಲ್ಕು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಆದಾಗ ತ್ರಿಭುಜ ಎ ಬಿ ಸಿಯ ಸುತ್ತಳತೆ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಇಲ್ಲಿ ನಮಗೆ ಎ ಬಿ ಸಿ ಸುತ್ತಳತೆ ಸಿಗ್ಬೇಕಂದ್ರೆ ಎ ಬಿ ಬೇಕು, ಬಿ ಸಿ ಬೇಕು, ಎ ಸಿ ಬೇಕು. ಸ್ವಲ್ಪ ಟ್ರಿಕ್ಕಿ ಐತಿ ಪ್ರಾಬ್ಲಮ್, ಸರಿಯಾಗಿ ಲಕ್ಷ ಕೊಡ್ರಿ. ಇಲ್ಲಿ ನೋಡ್ರಿ, D E upon B C, D E ಮತ್ತು ಬಿ ಸಿ the ಅನುಪಾತ ಕೊಟ್ಟಿದ್ದೆ ನಾವು. D E upon B C is equal to ಏನೈತಿ, two X upon five X ತೊಗೊಂಡಿದ್ದೀನಿ ನಾನು. Two X divided by five X, two is to five ಐತ್ಲ, ಅದಕ್ಕೆ ಟೂ ಎಕ್ಸ್ ಫೈವ್ ಎಕ್ಸ್ ತೊಗೊಂಡಿದ್ದು. Two X divide by five X. D ಇದ ಬೆಲೆ ಗೊತ್ತೈತೆ ನಿಮ್ಗೆ? ಡಿ ಇ ಈಕ್ವಲ್ ಟು ನಾಲ್ಕು ಐತೆ ನೋಡ್ರಿ, ಎಕ್ಸಾಕ್ಟ್ಲಿ ನಾಲ್ಕು ಹಾಕ್ರಿ ಅಲ್ಲಿ ನಾಲ್ಕು. ಬಿ ಸಿ ಗೊತ್ತಿಲ್ಲ, ಅದು ನಂಗೆ ಇಡ್ರಿ. ಎಕ್ಸ್ ಇಲ್ಲ, ಬಿ ಸಿ ಗೊತ್ತಿಲ್ಲ, ಐದು ಎಕ್ಸ್ ನಿಖರವಾಗಿ ಗೊತ್ತಿಲ್ಲ, ಅದು ಐದು ಎಕ್ಸ್ ನಿರ್ದಿಷ್ಟ ಬೆಲೆ ಇಲ್ಲ, ನಿರ್ದಿಷ್ಟ ಬೆಲೆ ಡಿ ನಾಲ್ಕು ಅಂತ ಕೊಟ್ಟಿದ್ದಾನ, ಅನುಪಾತ ಕೊಟ್ಟ ನಾವು ಡಿ ಬಿ ಸಿ ಅನುಪಾತ ಐತಿ ಎರಡು ಎಕ್ಸ್ ಐದು ಎಕ್ಸ್ ಐತಿ. ಅದಕ್ಕೆ ಏನ್ ಮಾಡ್ರಿ, ಬಿ ಸಿ ಹಂಗ ಇಡ್ರಿ, ಬಿ ಸಿ ಹಂಗ ಇಡ್ರಿ, ಇಲ್ಲಿ ಎಕ್ಸ್ ಎಕ್ಸ್ ಹೊಡೆದು ಹಾಕ್ರಿ, ಟೂ ಅಪಾನ್ ಫೈವ್ ಅಂತೀವಿ, ಹೌದಾ? ಈಗ B C into two equal to B C into two equal to ನಾಲ್ಕು ಗುಂಡ್ಲೆ ಐದು. ಈ ಎರಡ ಕಡೆ ಕಳ್ಸೋನು ಅಥವಾ ಇಲ್ಲೇ ಕಟ್ತಾ ಬಿಡ್ರಿ, ಎರಡು ಒಂದ್ಲೆ ಎರಡು ಎರಡ್ಲೆ ಎರಡು ಐದ್ಲೆ ಬಿ ಸಿ ಈಕ್ವಲ್ ಟು ಎಷ್ಟು ಬಂತು, ಹತ್ತು ಸೆಂಟಿಮೀಟರ್. ಬಿ ಸಿ ಈಗ ನಿಮಗೆ ಖರೆ ಖರೆ ಸಿಕ್ತಿ, ಅಕ್ಯುರೇಟ್ ಸಿಕ್ತಿ, ಎಷ್ಟಾಯ್ತದ ನೋಡ್ರಿ. ಬಿ ಸಿ ಎಷ್ಟೈತೆ ಅಂದಂಗಾತು, ಹತ್ತು ಸೆಂಟಿಮೀಟರ್ ಅಂತ ಈಗ ಗೊತ್ತು ಮಾಡ್ಕೊಂಡ್ರಿ. ಇದು ನಾಲ್ಕು ಸೆಂಟಿಮೀಟರ್ ಅಂತ ಮೊದ್ಲ ಕೊಟ್ಟಿದ್ದ ನಾವ, ಯಾವುದು ಬಿ ಡಿ ಗೊತ್ತಾತು, ಬಿ ಸಿ ಗೊತ್ತಾತು. ಇನ್ನು ನಮಗೆ ಏನ್ ಬೇಕು ಹೇಳ್ರಿ, ಎ ಬಿ ಬೇಕು, ಎ ಸಿ ಬೇಕು, ಎ ಬಿ ಬೇಕು, ಎ ಸಿ ಬೇಕು. ಅದಕ್ಕ ನೋಡ್ರಿ, ಬೇಕಂದ್ರೆ ಇನ್ನೊಂದು ಸ್ವಲ್ಪ ಕಚ್ಚಾ ಆಕೃತಿ ಹಾಕೋನು, ನಿಮ್ಗೆ ಐಡಿಯಾ ಬರ್ತೈತಿ. ಇಲ್ಲಿ ಇದು ಎ ಬಿ ಸಿ, ಆಮೇಲೆ ಇದು ಡಿ ಇ, ಇದು ಸಮಾಂತರ ಐತಿ. ಇದು ಹತ್ತು ಸೆಂಟಿಮೀಟರ್ ಈಗ ತಕೊಂಡಿದ್ರಿ, ಇದು ನಾಲ್ಕು ಸೆಂಟಿಮೀಟರ್ ಐತಿ, ಇದು ಡಿ ಐತಿ, ಆಮೇಲೆ ಇದೇನೈತಿ ಎ ಐತಿ. ಈಗ ನೋಡ್ರಿ ಬಿ ಸಿ ಸಿಕ್ತಿ ನಿಮ್ಗೆ. ಎ ಬಿ ಇದು ಎಷ್ಟೈತಿ ಹೇಳ್ರಿ, ಎರಡು ಮೂರು, ಇದು ಎರಡು, ಇದು ಮೂರು. ಸರಿ ನೋಡ್ರಿ ಯಾರು ಈಗ ಎ ಬಿ ಬೇಕಲ್ಲ ನಮಗ, ಅದಕ್ಕೆ ಡಿವೈಡೆಡ್ ಬೈ ಏನು ಹಚ್ಚನು? A B divided by A B divided by A D ತಗೋರಿ. A B divide by A D ತಗೋರಿ. ಎ ಡಿ ಗೊತ್ತಾಯ್ತು ನೋಡ್ರಿ, ಗೊತ್ತಿತ್ತು ತಗೋಬೇಕಲ್ಲ. ಎ ಡಿ ಈಕ್ವಲ್ ಟು ಪೂರ್ಣ ಎ ಬಿ ತಗೊಂಡಿದ್ರಲ್ಲ, ಹಂಗೆ ಇಲ್ಲಿ B C divided by D ತಗೊಳಕ್ ಬರ್ತದೆ. B C divided by D ಅನುಪಾತ ನೋಡ್ರಿ ತಗೊಳ್ತಕ್ಕಂಥದ್ದು. ಎ ಬಿ ಪೂರ್ಣ ತಗೊಂಡಿದ್ದೀರಿ, A B divide by A D ತಗೊಂಡಾಗ B C divide by D ತಗೊಳ್ಳಿಕ್ಕೆ ಬರ್ತದೆ. ಸಾಕು, ಎರಡು ಅನುಪಾತ. ಇಲ್ಲಿ ನೋಡ್ರಿ, ಎ ಬಿ ಗೊತ್ತಿಲ್ಲ, ಎ ಬಿ ಹಂಗ ಇಡ್ರಿ. ಎ ಡಿ ಎರಡದ, ಎರಡು ಹಾಕ್ರಿ. ಬಿ ಸಿ ಹತ್ತು, ಡಿ ಇ ಎಷ್ಟು? ನಾಲ್ಕು. ಈಗ ಎರಡು ಈ ಕಡೆ ಹೊರಗೆ ಗುಣಾಕಾರ ಮಾಡೋಣ. ಎ ಬಿ ಈಕ್ವಲ್ ಟು ಎಷ್ಟು ಬರ್ತೈತೆ? ಎ ಬಿ ಈಕ್ವಲ್ ಟು ಎರಡು ಹತ್ತು ನಾಲ್ಕು ಅಂಶ ಗುಂಡ್ಲೆ ಎಷ್ಟು ಬಂತು? ಎರಡು ಬಂತು. ಎರಡು ಒಂದ್ಲೆ ಎರಡು ಎರಡ್ಲೆ ಎರಡು ಒಂದ್ಲೆ ಎರಡು ಐದ್ಲೆ ಅಂದ್ರೆ ಎ ಬಿ ಈಕ್ವಲ್ ಟು ಎಷ್ಟು ಸೆಂಟಿಮೀಟರ್ ಆಯ್ತು? ಐದು ಸೆಂಟಿಮೀಟರ್. ಹಂಗ ಇನ್ನ ಎ ಸಿ ಕಂಡುಹಿಡಿಯೋಣ ಆ ಕಡೆ. ಈಗ A C divided by A C divided by ಏನ್ ತಗೊಳ್ಳೋಣ? ಎ ಇ ತಗೊಳ್ಳೋಣ. ಈಕ್ವಲ್ ಟು ಮತ್ತೆ ಇದ ಪುರಾಣ B C divide by D ನ ತಗೋಬೇಕು, ಯಾಕಂದ್ರೆ ಬಿ ಸಿ ಪೂರ್ಣ ಗೊತ್ತೈತಿ, ಡಿ ನು ಪೂರ್ಣ ಗೊತ್ತೈತಿ. B C divide by D ಆದ್ರೆ ತಗೊಳ್ಳುವಾಗ by mistake D by B C ತಗೋಬಂಗಿಲ್ಲ. ಇಲ್ಲಿ ಅನುಪಾತ ಹೆಂಗ್ ತಗೊಂಡಿದ್ರೆ ನೋಡ್ರಿ, ಎ ದಿಂದ ಸಿ ಪೂರ್ಣ ಬಾಹು ತಗೊಂಡಿರಿ, ಮೂಲ ತ್ರಿಭುಜ ಎ ಬಿ ಸಿ ಐತ್ಲ ಅದು ಅದ್ರದ ಮ್ಯಾಲ ತಗೋಬೇಕಲ್ಲ, ಅದಕ್ಕೆ ಅನುರೂಪವಾಗಿರ್ತಕ್ಕಂಥದ್ದು ಬಿ ಸಿ ಆಗ್ತೈತಿ. A C divided by A E equal to B C divide by D. A C ಬೆಲೆ ಎಷ್ಟು ಗೊತ್ತಿಲ್ಲ, ಎ ಇ ಬೆಲೆ ಮೂರು, ಬಿ ಸಿ ಹತ್ತು, ಇದು ನಾಲ್ಕು, ಮೂರು ಆ ಕಡೆ ಒಯ್ಯಿರಿ. A C equal to A C equal to ಹತ್ತು, ಎ ಸಿ ಈಕ್ವಲ್ ಟು ಹತ್ತು ನಾಲ್ಕಾಂಶ ಗುಂಡ್ಲೆ ಎಷ್ಟ? ಮೂರು. ಎರಡು ಎರಡ್ಲೆ ಎರಡು ಐದ್ಲೆ ಐದು ಮೂರ್ಲೆ ಹದಿನೈದು ಬಾಗ್ಲೆ ಎರಡು ಅಂದ್ರೆ ಎಷ್ಟಾಯ್ತು? ಏಳು ಪಾಯಿಂಟ್ ಐದು ಸೆಂಟಿಮೀಟರ್ ಆತಿಲ್ಲ. ಈಗ ಮೂರು ಬಾಹು ಸಿಕ್ಕು ನಿಮಗೆ. ಆದ್ದರಿಂದ ತ್ರಿಭುಜ ಎ ಬಿ ಸಿನ ಸುತ್ತಳತೆ, ಆದ್ದರಿಂದ ತ್ರಿಭುಜ ಎ ಬಿ ಸಿನ ಸುತ್ತಳತೆ equal to Tribhuja A B ಸಿನ ಸುತ್ತಳತೆ ಈಕ್ವಲ್ ಟು ಮೂರು ಬಾಹು ಕೂಡಿಸ್ಕೋಬೇಕಲ್ಲ. A B B C, A B plus B C plus ಏನ್ ಬರಿಬೇಕು? A C, A B plus B C plus A C, ಮೂರು ಕೂಡಿಸ್ಕೋತೀನಿ. ಎ ಬಿ ಬೆಲೆ ಎಷ್ಟೈತೆ ನೋಡ್ರಿ, ಈಗ ಕಂಡು ಹಿಡಿದಾರೆ ನೋಡ್ರಿ. ಬಿ ಸಿ ಹತ್ತೈತಿ, ಆಮೇಲೆ ಇದು ಎಷ್ಟೈತಿ? ಏಳು ಪಾಯಿಂಟ್ ಐದು. ಎಲ್ಲ ಕೂಡಿಸಿದ್ರೆ ಇಪ್ಪತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಬರ್ತದೆ. ಸ್ವಲ್ಪ ಸುತ್ತು ಬಳಸಿ ಲೆಕ್ಕಾಚಾರ ಮಾಡೋದೈತಿ, ಟ್ರಿಕ್ಕಿ ಐತಿ ಲೆಕ್ಕ, ಗೊತ್ತಾಯ್ತಲ್ಲ? ಇಲ್ಲಿ ದತ್ತಾಂಶ ಸ್ವಲ್ಪ ಇದನ್ನು ಕೊಟ್ಟಿದ್ದ ಅನುಪಾತವನ್ನು ಬಳಸಿಕೊಂಡು ಲೆಕ್ಕಾಚಾರ ಮಾಡಬೇಕಾಗ್ತದೆ. ಸರಿ, ಇಷ್ಟಾದರೆ ಈ ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಮತ್ತೆ ಈ ಪ್ರಕಾರದಲ್ಲಿ ಇನ್ನಷ್ಟು ಪ್ರಶ್ನೆಗಳಿದೆ, ಗಮನಿಸ್ರಿ. ತ್ರಿಭುಜ ಎ ಬಿ ಸಿಯಲ್ಲಿ ಈ ಕಂಡೀಷನ್ ಯೂಸ್ ಆಗ್ತೈತೆ ನಮಗೆ, ಬರೀರಿ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ ಐತಿ.
ಡಿ ಇದ್ದದ್ದು ಯಾವುದಕ್ಕೆ ಸಮಾಂತರ ಐತಿ? ಬಿ ಸಿಗೆ ಸಮಾಂತರ. ಡಿ ಸಮಾಂತರ ಬಿ ಸಿ, ಹೌದಾ? ಎ ಡಿ ಎಕ್ಸ್ ಅದ, ಆಮೇಲೆ ಎ ಎಕ್ಸ್ ಪ್ಲಸ್ ಟು ಅದ, ಸಿ ಎಕ್ಸ್ ಮೈನಸ್ ಒನ್ ಅದ, ಸಿ ಎಕ್ಸ್ ಮೈನಸ್ ಒನ್ ಅದ, D B X minus two ಅದ. ಸರಿ, ಇವೆಲ್ಲ ಅಲ್ಲಿ ಡಯಾಗ್ರಾಮ್ದಾಗ ಬರ್ದೈತಿ, ಎಲ್ಲ ಡಯಾಗ್ರಾಮ್ದಾಗ ಇಲ್ಲಿ ಬರ್ದೈತಿ. ನಮ್ಗೆ ಕೇಳಿದಾರೆ ಏನೋ ಎ ಡಿ ಡಿ ಬಿ ಅನ್ನು ಕಂಡು, ಎ ಡಿ ಮತ್ತು ಡಿ ಬಿ ಅನುಪಾತವನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಎ ಡಿ ಡಿ ಬಿ ಅನುಪಾತವನ್ನು ಕಂಡುಹಿಡಿಬೇಕು. ಸರಿ, ಎಕ್ಸ್ ಬೆಲೆ ಕಂಡುಹಿಡಿದ್ರೆ ಎಲ್ಲ ಬರುತ್ತೆ. ಅನುಪಾತಗಳನ್ನು ಥೇಲ್ಸನ್ ಪ್ರಮೇಯ ಪ್ರಕಾರ ಇವೆರಡು ಸಮಾಂತರ ಇರೋದ್ರಿಂದ A D divided by B D equal to A D divide by B D equal to ಏನು ಬೆಲೆ ಬರ್ತೈತೆ ಹೇಳ್ರಿ? A E divided by C ಬರ್ತೈತೆ ಅಲ್ಲ? A E divided by C ಅಂತ ಬರ್ಲಿಕ್ಕೆ ಬರ್ತದೆ. ಎ ಡಿದ ಬೆಲೆ ಎಕ್ಸ್ ಐತಿ, ಬಿ ಡಿದ ಬೆಲೆ ಎಷ್ಟೈತಿ? X minus two ಐತಿ. X divided by X minus two equal to X plus two divided by X minus one. X plus two divided by X minus one ಬರೀ. ಈಗ ಹೊರೆ ಗುಣಾಕಾರ ಮಾಡ್ರಿ. X into bracket X minus one equal to X plus two into X minus two. X into X X square minus X equal to X square minus four. ಇದು A plus B A minus B A square minus B square. A plus B A minus B equal to A square minus B square ಅಂದ್ರೆ ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ ಆಯ್ತು. ಈಗ ಏನು ಮಾಡ್ರಿ, ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಹೊಡೆದಾಕ್ರಿ. ಇಲ್ಲೂ ಪ್ಲಸ್ ಎಕ್ಸ್ ಸ್ಕ್ವೇರ್, ಇಲ್ಲೂ plus X square, opposite sign cancel ಆಗ್ಬಿಡ್ತಾವೆ. Minus X equal to minus four ಉಳಿತು. ಅಂದ್ರೆ ಇದರ ಅರ್ಥ minus X is equal to minus four ಅಂದ್ರೆ ಇದರ ಅರ್ಥ ಎಕ್ಸ್ is equal to ಎಷ್ಟಾಯ್ತು? ನಾಲ್ಕು ಆತ ಇಲ್ಲ? ಎಕ್ಸ್ ಈಕ್ವಲ್ ಟು ನಾಲ್ಕು ಆತು. ನಿಮಗೆ ಕೇಳಿದ ಪ್ರಶ್ನೆ ಏನವರು ಎ ಡಿ ಅನುಪಾತ ಡಿ ಬಿ ಕೇಳಿದ. ಎ ಡಿ ಬರೆದ್ರಲ್ಲ ಎಲ್ಲರೂ ಇದನ್ನ ಲೆಕ್ಕಾಚಾರ ತಿಳಿತಿದ್ದು? ಎ ಡಿ ಅನುಪಾತ ಡಿ ಬಿ ಕೇಳಿದ. ಈಗ ಎ ಡಿ ಅನುಪಾತ ಡಿ ಬಿ, ಎ ಡಿ ಅನುಪಾತ D B equal to X upon X minus two, X divide by X minus two. ಎಕ್ಸ್ನ ಬೆಲೆ ನಾಲ್ಕು ಬಂದದ. ನಾಲ್ಕು ಬಾಗ್ಲೆ ನಾಲ್ಕು ಮೈನಸ್ ಎರಡು ಅಂದ್ರೆ ಎಷ್ಟು ಬಂತು ನೋಡ್ರಿ. ನಾಲ್ಕು ಬಾಗ್ಲೆ ಎರಡು, ಎರಡು ಒಂದ್ಲೆ ಎರಡು ಎರಡ್ಲೆ ಅಂದ್ರೆ ಟೂ ಬೈ ಒನ್ ಬಂತು. ಅಂದ್ರೆ ಇದರ ಅರ್ಥ ಎ ಡಿ ಅನುಪಾತ ಡಿ ಬಿ ಈಕ್ವಲ್ ಟು ಎರಡು ಅನುಪಾತ ಒಂದು. ಉತ್ತರ ಚೆಕ್ ಮಾಡ್ರಿ, ಟೂ is to one ಬರ್ರಿ. ಸರಿ ಐತಿ, ಬರ್ಕೊಂಡ್ರಿ ಎಲ್ರು? ಎ ಡಿ ಅನುಪಾತ ಡಿ ಬಿ ನಮಗೆ ಎರಡು ಅನುಪಾತ ಒಂದು ಬರ್ತದೆ. ಸರಿ, ಮುಂದಿನ ಪ್ರಶ್ನೆಗೆ ಸಾಗೋಣ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಎ ಬಿ ಸಿ ತ್ರಿಭುಜ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಸಮಾಂತರ ಬಿ ಸಿ ಇದೆ. ಡಿ ಇ ಯು ಬಿ ಸಿಗೆ ಸಮಾಂತರವಾಗಿದೆ. ಡಿ ಸಮಾಂತರ ಬಿ ಸಿ ಆಗಿದೆ. ಎ ಡಿ ಎಂಟು ಸೆಂಟಿಮೀಟರ್, ಎ ಡಿ ಎಂಟು ಸೆಂಟಿಮೀಟರ್, ಡಿ ಬಿ ಹನ್ನೆರಡು ಸೆಂಟಿಮೀಟರ್, ಆಮೇಲೆ ಎ ಇ ಆರು ಸೆಂಟಿಮೀಟರ್. ಆದರೆ ಇ ಸಿಯ ಉದ್ದವನ್ನು ಕಂಡುಹಿಡಿಯಿರಿ ಮತ್ತು ಡಿ ಇ ಅನುಪಾತ ಬಿ ಸಿ ಕಂಡುಹಿಡಿಬೇಕು. ಡಿ ಅನುಪಾತ ಬಿ ಸಿ ಆಮೇಲೆ ಕಂಡುಹಿಡಿಯೋಣ, ಮೊದಲು ಇ ಸಿ ಕಂಡುಹಿಡಿಯೋಣ. ಈಗ ನೋಡಿ, ನೇರ ಪ್ರಶ್ನೆ ಐತಿ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಇದ್ದದ್ದು ಯಾವುದಕ್ಕೆ ಸಮಾಂತರ ಐತಿ? ಬಿ ಸಿಗೆ ಸಮಾಂತರ ಐತಿ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾಂತರ ಬಿ ಸಿ, ಡಿ ಇ ಸಮಾಂತರ ಬಿ ಸಿ ಆಗಿರೋದ್ರಿಂದ A D by D B, A D upon D B equal to A E upon E C. ಬರೀರಿ ಅದನ್ನ. A D upon A D upon D B, A D upon D B equal to A E upon A E upon ಏನು ಇ ಸಿ. ಎ ಡಿಯ ಬೆಲೆ ಎಂಟು, ಆಮೇಲೆ ಡಿ ಬಿ ಎಷ್ಟು ಹನ್ನೆರಡು, ಈಕ್ವಲ್ ಟು ಆರು ಬಾಗಲೆ ಇ ಸಿ. ಇ ಸಿ ಹಂಗ ಬರೀ. ಇನ್ನು ಹೊರಗೆ ಗುಣಾಕಾರ ಮಾಡೋಣ, ಆಮೇಲೆ ಕಟ್ತಾ ಹೊಡಿನು. E C into eight, E C into eight, E C into eight equal to six into twelve. E C ತಕ್ಕೋರಿ, six into twelve divided by eight, six into twelve divided by eight. ನಾಲ್ಕು ಎರಡಲೆ ಎಂಟು, ನಾಲ್ಕು ಮೂರಲೆ ಹನ್ನೆರಡು, ಎರಡು ಒಂದ್ಲೆ ಎರಡು ಮೂರಲೆ ಮೂರು ಮೂರಲೆ ಎಷ್ಟಾಯ್ತು? ಒಂಬತ್ತು ಸೆಂಟಿಮೀಟರ್ ಆಯ್ತು. ಒಂಬತ್ತು ಸೆಂಟಿಮೀಟರ್. ನಿಮಗೆ ಕೇಳಿದ್ದೇನೀಗ ಡಿ ಇ ಅನುಪಾತ B C, D E by B C equal to ಏನು ಬರೀತೀರಿ? ಈಗ D E upon B C equal to D E divided by B C equal to, ನಿಮ್ಮ ಟೆಲ್ಸನ್ ಪ್ರಮೇಯ ಪ್ರಕಾರನ D E by B C is equal to A D by A B, ಇಲ್ಲ A E by A C ಹಂಗೂ ಬರಿಬೋದು. A D by A B ಬರೀನು, A D divided by A B. ನೋಡ್ರಿ ಸರಿ ಆತೋ ಇಲ್ಲ? A D divided by A B equal to D E divided by B C equal to A E upon A C. ಮೂರು ಆಗ್ತಾವ, ಎರಡು ಅನುಪಾತ ತೊಗೊಂಡ್ಬಿಡೋಣ ಸಾಕು. D upon B C, D ಎಷ್ಟದ ಗೊತ್ತಿಲ್ಲ, ಬಿ ಸಿನೂ ಗೊತ್ತಿಲ್ಲ, ಅದು ಬೇಕಾಗೈತಿ. ಆ ಕಡೆ A D by A B ನೋಡ್ರಿ, ಎಂಟು ಬಾಗ್ಲೆ ಎಂಟು ಪ್ಲಸ್ ಹನ್ನೆರಡು, ಎಂಟು ಬಾಗ್ಲೆ ಎಂಟು ಪ್ಲಸ್ ಹನ್ನೆರಡು ಬರ್ತೈತೆ ಅಲ್ಲ, ಅಂದ್ರೆ ಎಷ್ಟಾಯ್ತು ನೋಡ್ರಿ, ಎಂಟು ಬಾಗ್ಲೆ ಇಪ್ಪತ್ತಾಯ್ತು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಐದ್ಲೆ ಇಪ್ಪತ್ತು. ಅಂದ್ರ ಡಿ ಇ ಇದು ಡಿ ಬೈ ಬಿ ಸಿ ಐದ್ ಮ್ಯಾಲೆ, ಅಂದ್ರೆ ಡಿ ಅನುಪಾತ ಬಿ ಸಿ ಎಷ್ಟಾಯ್ತು? ಎರಡು ಅನುಪಾತ ಐದು ಆತೋ ಇಲ್ಲ ನೋಡ್ರಿ. Two is to five correct ಐತಿ? ತಿಳಿತೋ ಇಲ್ಲೋ? ಅಲ್ಲಿ ಬರೀ ಲೆಕ್ಕಾಚಾರ ಅಷ್ಟಲ್ಲ, ಮತ್ತೊಂದು ಹೊಸ ಎಕ್ಸ್ಟ್ರಾ ಅನುಪಾತ ಕೇಳಿದ ನಾನು, ಅದನ್ನ ಗೊಂದಲ ಮಾಡ್ಕೋಬೇಡ. ಥೇಲ್ಸನ ಪ್ರಮೇಯದ ಅನ್ವಯ ತಿಳಿತಿಲ್ಲ? ಇನ್ನೊಂದು ಪ್ರಶ್ನೆ ಐತೆ ನೋಡಿ, ಇನ್ನೊಂದು ಅಪ್ಲೈಡ್ ಪ್ರಾಬ್ಲಮ್ ಐತಿ. ಇಲ್ಲಿಗೆ ಮೂರನೇ ಪ್ರಕಾರ ಮುಗಿತೈತಿ. ಇದನ್ನೊಂದು ಮುಗಿಸೋಣ, ಗಮನಿಸ್ಬೇಕೆಲ್ಲರೂ. ಎ ಡಿ ಮತ್ತು ಪಿ ಎಂಗಳು ಕ್ರಮವಾಗಿ ಇಲ್ಲೊಂದು ತ್ರಿಭುಜ ತಗೊಳ್ಳೋಣ, ಇದನ್ನ ಎ ಬಿ ಸಿ ಅನ್ನೋಣ, ಎ ಬಿ ಸಿ. ಆಮೇಲೆ ಇನ್ನೊಂದು ತ್ರಿಭುಜ ಪಿ ಕ್ಯೂ ಆರ್ ಅದ, ಇದು P Q R. A B C ಮತ್ತು ಪಿ ಕ್ಯೂ ಆರ್ ಒಂದಕ್ಕೊಂದು ಸಮರೂಪಿ ಅದಾವ, ಸಮರೂಪಿ ಅದಾವ. ಅಂದ್ರ ಕಂಪಲ್ಸರಿ ಎದಾಗಿನ ಕೋನ ಎದಕ್ಕೆ ಸಮ ಇರಬೇಕು? ಪಿ ಸಮ ಇರಬೇಕು. ಬಿ ದಾಗಿಂದ ಎದಕ್ಕೆ ಇರಬೇಕು? ಕ್ಯೂಕ್ ಇರಬೇಕು. ಸಿ ದಾಗಿಂದ ಎದಕ್ಕೆ ಸಮ ಇರಬೇಕು? ಆರ್ಕ್ ಸಮ ಇರಾಕಬೇಕು. ಎ ಡಿ ಮತ್ತು ಪಿ ಎಂಗಳು, ಎ ಡಿ ನೋಡ್ರಿ, ಎ ಡಿ ಡ್ರಾ ಮಾಡ್ತೀನಿ ನಾನು, ಮತ್ತೆ ಇಲ್ಲಿ ಪಿ ಎಂ ಡ್ರಾ ಮಾಡೋಣ. ಎ ಡಿ ಮತ್ತು ಪಿ ಎಂಗಳು ಮಧ್ಯರೇಖೆಗಳದಾವ. ಮಧ್ಯರೇಖೆಗಳಂದ್ರೆ ಬಿ ಸಿ ಮಧ್ಯಬಿಂದು ತಂದು ಸೇರಿಸ್ತೈತೆ ಅಲ್ಲಿ. ಇಲ್ಲಿ ಎಂ ಇದ್ದದ್ದು ಕ್ಯೂ ಆರ್ ಮಧ್ಯಬಿಂದು ಅಭಿಮುಖ ಶೃಂಗದಿಂದ ಸೇರಿಸ್ತೈತೆ. ಮಧ್ಯರೇಖೆಗಳಾಗಿದ್ದು A B C P Q R ಸಮರೂಪಿ ಆಗಿದಾವೆ. ಹಾಗಾದ್ರೆ A B upon P Q equal to A D upon P M ಅಂತ ಸಾಧಿಸ್ಬೇಕು ನಾವು. A B upon P Q equal to A D upon P M ಸಾಧಿಸ್ಬೇಕಂದ್ರೆ ಒಂದ್ ಸ್ವಲ್ಪ ಲಕ್ಷ ಕೊಟ್ಟು ನೋಡ್ಬೇಕು. ಮತ್ತೊಂದ್ಸಲ ನೋಡ್ರಿ, A D divided by P Q equal to A D by P M. A D by P M ಅಂತ ಸಾಧಿಸ್ಬೇಕಂದ್ರ ಇಲ್ಲಿಗೆ ಮಾರ್ಕ್ ಮಾಡತ್ತೀನಿ ನೋಡ್ರಿ, ಸ್ವಲ್ಪ ಲಕ್ಷ ಕೊಟ್ಕೊಂಡು ನೋಡ್ರಿ. ಇವೆರಡು ತ್ರಿಭುಜಗಳು, ಈ ತ್ರಿಭುಜ ಮತ್ತು ಈ ತ್ರಿಭುಜ, ಇವೆರಡು ಒಂದಕ್ಕೊಂದು ಸಮರೂಪಿ ಅದಾವ ಅಂತ ನಾವು ಸಾಧಿಸ್ಕೋಬೇಕು. ಕೊಟ್ಟದ್ದು A B C P Q R ಸಮರೂಪಿ ಐತಿ, ಆದ್ರ A B D P Q M ಸಮರೂಪಿ ಐತಿ ಅಂತ ಹೇಳಿಲ್ಲವ. ಅವು ಸಮರೂಪಿ ಇದ್ದು ಅಂದ್ರೆ ಅನುಪಾತ ಆಟೋಮೆಟಿಕ್ ಬಂದ ಬಿಡ್ತಾವ. ಅವ ಸಮ ಸಮರೂಪ ಆಗಾಕ ಏನ್ ಕಂಡೀಷನ್ಸ್ ಅನ್ನೋದನ್ನ ನೋಡೋಣ. ಇಲ್ಲಿ ಬಹುಶಃ ಕೋನ ಕೋನ ನಿರ್ಧಾರಕ ಗುಣ ಸಾಧಿಸಕ್ ಸಾಧ್ಯ ಆಗ್ತೈತೆ ಅಂತ ನನಗೆ ಅನಿಸ್ತೈತಿ. ಈಗ ನೋಡ್ರಿ, ಕೋನ ಎ ಇದ್ದದ್ದು ಕೋನ ಪಿ ಸಮ ಐತಿ, ಪೂರ್ಣ ಕೋನ ಎ ಇದ್ದದ್ದು ಎದಕ್ಕೆ ಸಮ ಐತಿ ನೋಡ್ರಿ, ಕೋನ ಪಿ ಸಮ ಐತೋ ಇಲ್ಲ? ಐತೆ ಇಲ್ಲ? ಎರಡು ಕಡೆ ಅರ್ಧಾಲೆ ಗುಣಿಸ್ರಿ. ಒನ್ ಬೈ ಟು ಕೋನ A equal to one by two ಕೋನ ಪಿ. ಯಾವುದೇ ಒಂದು ತ್ರಿಭುಜದೊಳಗ ಯಾವುದೇ ಒಂದು ತ್ರಿಭುಜದಾಗ ಅನ್ನೋಕ್ಕಿಂತ ಇಲ್ಲಿ ಎರಡು ಸಮರೂಪ ತ್ರಿಭುಜಗಳು ಮೇನ್ ಅಂದ್ರ ಸಮರೂಪ ತ್ರಿಭುಜಗಳೊಳಗ ಮಧ್ಯರೇಖೆ ಹೇಳೋದ್ರಂದ್ರ ಅಲ್ಲಿ ಅಭಿಮುಖ ಶೃಂಗದಿಂದ ಏನ ನೀವು ಮಧ್ಯರೇಖೆ ಎದಿರ್ತಿರಲ್ಲ, ಅಲ್ಲಿ ಕೋನ ಅರ್ಧ ಅರ್ಧ ಆಗ್ತೈತೆ. ಅಂದ್ರ ಅರ್ಧ ಎ ಬಿ ಅಂದ್ರ ಅರ್ಧ ಎ ಅರ್ಧ ಇಂಟು ಕೋನ ಎ ಅಂದ್ರೆ ಕೋನ್ ಬಿ ಎ ಡಿ ಅದು.
ಕೋನ್ ಬಿ ಎ ಡಿ ಹೌದಲ್ಲ? ಅರ್ಧದ ಕೋನ್ ಪಿ ಅಂದ್ರ ಕೋನ್ ಕ್ಯೂ ಪಿ ಎಂ ತಗೋರಿ. ಕೋನ್ ಕ್ಯೂ ಪಿ ಎಂ ತಿಳಿತಿಲ್ಲ ನೋಡ್ರಿ. ಕೋನ್ ಪಿ ಕ್ಯೂ ಎಂ ಆತ ಇಲ್ಲ ಅಂದ್ರ ಇದರ ಅರ್ಥ ಇಲ್ಲಿಗ ಇಲ್ಲಿಗ ಮಾರ್ಕ್ ಮಾಡ್ತೀನಿ ನೋಡ್ರಿ. ಆ ಲಕ್ಷ ಕೊಡ್ಬೇಕು. ಈ ಕೋನ ಇಲ್ಲಿ ಐತಿ ನೋಡಿ, ಅರ್ಧ ಕೋನ ಎ ಅಂದ್ರೆ ಇದು ರೆಡ್ ಇಂಕ್ಲೆ ಮಾರ್ಕ್ ಮಾಡಿದ್ ನೋಡ್ರಿ. ಅಂದ್ರ ಬಿ ಎ ಡಿ ಬರ್ದೇನೆ, ಇಲ್ಲಿ ಬಿ ಎ ಡಿ ಬರ್ದೇನೆ. ಇಲ್ಲಿ ಅರ್ಧ ಕೋನ ಪಿ ಅಂದ್ರ ಇಲ್ಲಿ P Q Q P M ಆಯ್ತು ನೋಡ್ರಿ. ಇಲ್ಲಿ ಡಬಲ್ ಮಾರ್ಕ್ ಐತಿ, ಇದು ಇದಕ್ಕೆ ಸಮ ಐತಿ. ಇವೆರಡು ತ್ರಿಭುಜ ನೋಡ್ರಿ, ಇಲ್ಲಿ ಮಾರ್ಕ್ ಮಾಡೈತ್ಲ ಇವೆರಡು ತ್ರಿಭುಜಗಳು. ಈ ಕೋನ ಇದಕ್ಕೆ ಸಮ ಐತಿ, ಈ ರೆಡ್ ಇದು ಇದಕ್ಕೆ ಸಮ ಐತಿ, ಎರಡು ಕೋನ ಸಮ ಅಂದ್ರೆ ಉಳಿತೇವ. ಈಗ ಮೂರನೇದು ಡಿ ದಾಗ ಇಲ್ಲಿ ಎಮ್ ದಾಗ ಸೇಮ್ ಆಗ್ಬೇಕು ಅಂದ್ರೆ ಎರಡು ಸಮಕೋನೀಯ ಅದೋ ಇಲ್ಲ? ಎರಡು ತ್ರಿಭುಜಗಳು ಸಮಕೋನೀಯಗಳಾಗಿದ್ರೆ ಅವು ಏನಾಗಿರ್ತಾವು? ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಾಗಿರ್ತಾವ ಮತ್ತು ಸಮರೂಪಿ ಇರ್ತಾವ. ಎರಡನೇ ಕೋನ ಕೋನ ನಿರ್ಧಾರಕ ಗುಣ ಪ್ರಮೇಯ ಎರಡು ಸಾಧಿಸಿದಿರಿ, ಅದನ್ನ ಇಲ್ಲ ಅನ್ವಯ ಮಾಡ್ಕೋಬೇಕು. ಆದ್ದರಿಂದ ಆದ್ದರಿಂದ ಇಲ್ಲಿ ನೋಡ್ರಿ, ಒಂದು ಒಂದು ಟ್ರಿಕ್ ಐತಿ ಇಲ್ಲಿ ಬರೀದ್ನಾಗ. ತ್ರಿಭುಜ ಯಾವುದು? ಎ ಬಿ ಡಿ ಸಮರೂಪಿ ತ್ರಿಭುಜ ಎ ಬಿ ಡಿ ಸಮರೂಪಿ ತ್ರಿಭುಜ. ಎ ದಾಗಿಂದ ಕೋನ ಅಲ್ಲಿ ನೋಡ್ರಿ ಪೀಕ್ ಸೇಮ್ ಐತಿ, ಪಿನ ಮೊದ್ಲು ಬರ್ಕೋಬೇಕು. ಪಿ ಬಿ ದಾಗಿಂದ ಅಲ್ಲಿ ಯಾವ್ದಕ್ಕೈತಿ? ಕ್ಯೂ ಐತಿ, ಕ್ಯೂ ಎಂ ಬರಿಬೇಕು. ಇವೆರಡು ಸಮರೂಪಿ ಅದು. ಈ ಎರಡು ತ್ರಿಭುಜಗಳು ಒಂದಕ್ಕೊಂದು ಸಮರೂಪಿ ಆಗೋದ್ರಿಂದ ಇವುಗಳ ಅನುಪಾತಗಳನ್ನು ಬರೀ. A B by P Q, A B divided by P Q equal to B D divided by Q M, B D ಎರಡನೇ part B D by Q M, ಮೂರನೇ part A D by P M equal to A D divided by P M. ನಮಗೇನ್ ಬೇಕಾಯ್ತು ಅದನ್ನ ತಗೋರಿದ್ರಾಗಿಂದ A B by P Q ಬೇಕಾಗೈತಿ. ಮೊದಲನೇದು A B by P Q ಬೇಕಾಗೈತಿ, A D by P M ಬೇಕಾಗೈತಿ. ಲಾಸ್ಟದ್ ನಡುವಿನ ಬ್ಯಾಡ, ಅದು ಅನುಪಾತ ಬರ್ತೈತಿ, ಅದ್ರ ಬಿಟ್ಟು ಬಿಡೋಣ ಅದನ್ನ. ಇದರಿಂದ ಏನ್ ಕಂಡು ಬರ್ತದೆ ನಿಮ್ಗೆ? A B divided by A B divided by P Q equal to A D divided by P M ಬಂತ ಇಲ್ಲಿ ನೋಡ್ರಿ. ತಿಳಿತಲ್ಲ ಎಲ್ಲರಿಗೂ? ಇದು ಕೂಡ ಟ್ರಿಕ್ಕಿ ಐತೆ ಎಕ್ಸಾಂಪಲ್, ಅರ್ಥ ಮಾಡ್ಕೊಂಡ್ರಿ. ಎಲ್ಲಾ ತ್ರಿಭುಜಗಳೊಳಗ ಎರಡು ಕೋನಗಳ ಸಮ ಇದ್ದು ಅಂದ್ರ ಹಾ ಇಲ್ಲಿ ಸಮ ಇದ್ದಾಗ ಬರ್ಲೇಬೇಕಲ್ಲ, ಆಪ್ಷನ್ ಇಲ್ಲ. ಆ ಸಮಬಾಹು ತ್ರಿಭುಜದೊಳಗೂ ಅವು ಸಮರೂಪಿ ಇರ್ಲ ಅಂದ್ರೆ ಟ್ಯಾಲಿ ಆಗಬೇಕಲ್ಲ. ಎ ಕೋನ್ ಪೀಕ್ ಸೇಮ್ ಐತಿ. ಈಗ ಫಾರ್ ಎಕ್ಸಾಂಪಲ್ ಇದು ಎಂಬತ್ತೈತಿ, ಇದು ಎಂಬತ್ತೈತಿ, ಅರ್ಧ ಅರ್ಧ ಮಾಡ್ರಿ ಅಂದ್ರೆ ಅವು ಸಮ ಆಗಬೇಕಲ್ಲ. ಹಾಫ್ ಹಾಫ್ ಮಾಡಿದ್ರೆ ಅರ್ಧ ಸೇಮ್ ಆಗಬೇಕು, ಏನ್ ಪ್ರಾಬ್ಲಮ್ ಇಲ್ಲ. ಸರಿ, ಇದು ಕ್ಲಿಯರ್ ಆಯ್ತು ಪ್ರಾಬ್ಲಮ್. ಸರಿ, ಇಷ್ಟ ಆದ್ರೆ ನಿಮ್ಗೆ ಎಷ್ಟನೇ ಪ್ರಕಾರ ಮುಗೀತು? ಹಾ, ಮೂರನೇ ಪ್ರಕಾರ ಸಮಸ್ಯೆ ಮುಗಿದಲ್ಲ. ಮೂರನೇ ಪ್ರಕಾರದ ನಾಲ್ಕನೇ ಪ್ರಕಾರ ಸಮಸ್ಯೆಗಳನ್ನ ಈಗ ನೆಕ್ಸ್ಟ್ ಮುಂದಿನ ಒಂದು ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಣ.